ನವೆಂಬರ್ 20ರಿಂದ 24ರವರೆಗೆ 5 ದಿನಗಳ ಕಾಲ ಗೋವಾದಲ್ಲಿ ವಿಶ್ವ ಆಡಿಯೋ ವಿಜುವಲ್ ಹಾಗೂ ಮನರಂಜನಾ ಶೃಂಗಸಭೆಯನ್ನು ಆಯೋಜಿಸಲಾಗುತ್ತಿದೆ. ಭಾರತ ಈ ಶೃಂಗಸಭೆ ಆಯೋಜಿಸಲಿದೆ ಎಂದು ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ದೆಹಲಿಯಲ್ಲಿ ಘೋಷಿಸಿದ್ದಾರೆ. ಜಗತ್ತಿನಾದ್ಯಂತ ಮಾಧ್ಯಮ ಹಾಗೂ ಮನರಂಜನಾ ಉದ್ಯಮಕ್ಕೆ ಶೃಂಗಸಭೆ ಒಂದು ಹೆಗ್ಗುರುತಾಗಲಿದೆ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರೊಂದಿಗೆ ಶೃಂಗಸಭೆ ಕುರಿತಂತೆ ನಡೆದ ಕಾರ್ಯಕ್ರಮದಲ್ಲಿ ಸಚಿವ ಅಶ್ವಿನಿ ವೈಷ್ಣವ್, ಮಾಧ್ಯಮ ಹಾಗೂ ಮನರಂಜನಾ ಜಗತ್ತು ರಚನಾತ್ಮಕ ಬದಲಾವಣೆಗೆ ಒಳಗಾಗುತ್ತಿದೆ. ಈ ವಲಯ ಭಾರಿ ಪ್ರಮಾಣದ ತಂತ್ರಜ್ಞಾನದ ಸೇರ್ಪಡೆಯನ್ನು ಕಂಡಿದೆ. ಈ ರಚನಾತ್ಮಕ ಬದಲಾವಣೆಯಿಂದ ಉತ್ತಮವಾದದ್ದನ್ನು ಬಳಸಿಕೊಳ್ಳಲು ಸಾಧ್ಯವಾಗುವಂತೆ ಸಾರ್ವಜನಿಕ ನೀತಿ ಪ್ರಮುಖ ಪಾತ್ರ ವಹಿಸಲಿದೆ ಎಂದು ತಿಳಿಸಿದರು. ಈ ಬದಲಾವಣೆಯನ್ನು ನಿಭಾಯಿಸಲು ಮಾಧ್ಯಮ ಹಾಗೂ ಮನರಂಜನೆಯ ಸಂಪೂರ್ಣ ಪರಿಸರ ವ್ಯವಸ್ಥೆಯನ್ನು ಬೆಂಬಲಿಸಲು ಕೇಂದ್ರ ಸರ್ಕಾರ ಬದ್ಧವಾಗಿದೆ ಎಂದು ಸಚಿವರು ಹೇಳಿದರು.
In this third term of Prime Minister Modi ji, we would be focusing a lot on creating more employment in the media and entertainment industry. The employment in media and entertainment industry stands roughly around 25 lakh today, 2.5 million. Our effort has to be to increase it significantly. And to increase it significantly, we will be making some structural efforts and making some process efforts.